ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಇಡೀ ದೇಶದಲ್ಲಿ ಟಾಪ್ ಇದ್ದಾರೆ. ಇಡೀ ದೇಶದ ಅಭಿವೃದ್ಧಿಯಲ್ಲಿ 6ನೇ ಸ್ಥಾನದಲ್ಲಿದ್ದಾರೆ. ಇಡೀ ದೇಶದಲ್ಲಿ ಜಿಎಸ್‌ಟಿ ಕಲೆಕ್ಷನ್ ಅಲ್ಲಿ ಬಾಂಬೆಯನ್ನು ಬಿಟ್ಟರೆ ಅತಿ ಹೆಚ್ಚು ಜಿಎಸ್‌ಟಿ ಕಲೆಕ್ಷನ್ ಮಾಡುವಂತ ಇಡೀ ದೇಶದ ಎರಡನೇ ರಾಜ್ಯ ಯಾವುದಾದ್ರೂ ಇದ್ರೆ ಅದು ನಮ್ಮ KARNATAKA, ಅದು ನಮ್ಮ ರಾಜ್ಯ ಸರ್ಕಾರಿ ನೌಕರ ಪಾತ್ರದಿಂದ. ಇಡೀ ದೇಶದಲ್ಲಿ ಜಿಎಸ್‌ಟಿ ಗ್ರೋತ್ ರೇಟ್ ನಲ್ಲಿ ನಂಬರ್ 1 ಸ್ಟೇಟ್ ಯಾವ್ದಾದ್ರು ಇದ್ರೆ KARNATAKA. ಈ ಜಿಎಸ್‌ಟಿ ಕಲೆಕ್ಷನ್, ರೆವಿನ್ಯೂ ಕಲೆಕ್ಷನ್ 3,60,70,000 ಕೋಟಿ ಆಯವ್ಯಯವನ್ನು ಕಲೆಕ್ಟ್ ಮಾಡುವಂತ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನು ತೆಗೆದುಕೊಂಡು ಕಟ್ಟ ಕಡೆಯ ಸಾಮಾನ್ಯನ ವ್ಯಕ್ತಿಗೆ ಕೂಡ ತಲುಪಿಸುವಂತ ಕೆಲಸ ಮಾಡುವಂತ ವರ್ಗ ಯಾರು ಅಂದ್ರೆ ಈ ರಾಜ್ಯದ ಸರ್ಕಾರಿ ನೌಕರರು. ರೆವಿನ್ಯೂ ಕಲೆಕ್ಟ್ ಮಾಡುವಂತ, ಸರ್ವಿಸ್ ಕೊಡುವಂತ ನೌಕರ ವರ್ಗಕ್ಕೆ ವೇತನ ಮತ್ತು ಭತ್ಯೆಗಳನ್ನು ಕೊಡಬೇಕು ಅಂತ ಹೇಳಿದ್ರೆ ಸರ್ಕಾರಗಳು ಮೀನಮೇಷ ಎಣಿಸುವಂತದ್ದು ಎಷ್ಟು ಮಟ್ಟಿಗೆ ಸರಿ ಎನ್ನುವಂಥದ್ದನ್ನು ತಾವು ಯೋಚನೆ ಮಾಡಬೇಕು. ಪ್ರಶ್ನೆ ಇಲ್ಲ. ಸಾಕಷ್ಟು ಅವಕಾಶಗಳನ್ನು ಸರ್ಕಾರಕ್ಕೆ ಕೊಟ್ಟಾಗಿದೆ. ಸರ್ಕಾರಗಳು ಇವತ್ತು ನಾಳೆ ಸ್ಪಷ್ಟತೆ ಇಲ್ಲ. 27.5% ಫಿಟ್ಮೆಂಟ್ ಕೊಡೋದಕ್ಕೆ ಆಗೋದಿಲ್ಲ, ಕಡಿಮೆ ಕೊಡ್ತೀವಿ. ನೋಷನಲ್ ಜುಲೈ 27ರಿಂದ ಕೊಡ್ಲಿಕ್ಕೆ ಆಗೋದಿಲ್ಲ, 25ರಿಂದ ಕೊಡ್ತೇವೆ. ಫೈನಾನ್ಷಿಯಲ್ ಬೆನಿಫಿಟ್ ಏಪ್ರಿಲ್ 25ರಿಂದ ಕೊಡ್ತೇವೆ ಎನ್ನುವಂತ ಚರ್ಚೆಗಳು ವಿಧಾನಸೌಧದ ಮೊಗಸಾಲೆಯಲ್ಲಿ ಓಡಾಡ್ತಾ ಇದೆ. ಸೊ ಕುತ್ಕೊಳ್ಳಿಕ್ಕೆ ಆಗ್ತದ? ಪ್ರಶ್ನೆ ಇಲ್ಲ. ಈ ರಾಜ್ಯದ ಸರ್ಕಾರಿ ನೌಕರರು 1/3/23ರಂದು ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ದಾಗ ಇಡೀ KARNATAKAವನ್ನು ಸ್ತಬ್ಧ ಮಾಡಿ ರಾತ್ರೋರಾತ್ರಿ ಮೀಟಿಂಗ್ಗಳನ್ನು ಮಾಡಿ ಒಂದೇ ಗಂಟೆಯಲ್ಲಿ ಸರ್ಕಾರಿ ಆದೇಶ 17% ಮಧ್ಯಂತರ ಪರಿಹಾರವನ್ನು ತೆಗೆದುಕೊಂಡು ಹೋರಾಟದಿಂದ ಹೊರಗೆ ಬಂದಿದ್ದು ಕೂಡ ಇತಿಹಾಸದ ಪುಟದಲ್ಲಿ ಉಳಿತದೆ. ಇವತ್ತು ಸಂಘಟನೆ ಬೆಳೆದು ನಿಂತಿದೆ, ಪ್ರಶ್ನೆನೇ ಇಲ್ಲ. ಮೊನ್ನೆ ಕೂಡ ಫೆಬ್ರವರಿನಲ್ಲಿ ಬೆಂಗಳೂರಿನಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಒಂದು ದೊಡ್ಡ ಸಮ್ಮೇಳನವನ್ನು ಮಾಡಿದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಅವರು ಬಂದಿದ್ರು. ಅವತ್ತಿನ ಸಭೆಯಲ್ಲಿ 2.5 ಲಕ್ಷ ಜನ ಸರ್ಕಾರಿ ನೌಕರರ ಸಮ್ಮುಖದಲ್ಲಿ ಭರವಸೆ ಕೊಟ್ಟಿದ್ರು. ಏನ್ ಭರವಸೆ ಕೊಟ್ಟಿದ್ರು? ರಾಜ್ಯದ 7ನೇ ವೇತನ ಆಯೋಗ ವರದಿ ಬಂದ ತಕ್ಷಣ ನಾನು ಅನುಷ್ಠಾನಗೊಳಿಸ್ತೇನೆ ಎನ್ನುವಂತ ಮಾತನ್ನು ಹೇಳಿದ್ರು. ವರದಿ ಕೊಟ್ಟು ಈಗಾಗಲೇ ಮಾರ್ಚ್ 16ಕ್ಕೆ ಕೊಟ್ಟಿದೆ. ಇವತ್ತಿನವರೆಗೆ ಕೂಡ ಆ ವರದಿಯನ್ನು ಅನುಷ್ಠಾನಗೊಳಿಸಲಿಕ್ಕೆ ಅಧಿಕಾರಿಗಳು, ಸರ್ಕಾರ ಯೋಚನೆ ಮಾಡ್ತಾ ಇಲ್ಲ. ಮತ್ತೇನ್ ಮಾಡ್ಲಿಕ್ಕಾಗ್ತದೆ? ಸಾಕಷ್ಟು ಬಾರಿ ಮನವಿ ಕೊಟ್ಟಿದ್ದೇವೆ, ಒತ್ತಡ ಹಾಕಿದ್ದೇವೆ. ರಾಜ್ಯದ ನೌಕರರು ಒಪ್ಪೋದಿಲ್ಲ ಸರ್. ಸೋಷಿಯಲ್ ಮೀಡಿಯಾದಲ್ಲಿ ಸರ್ಕಾರವನ್ನ ಟೀಕೆ ಮಾಡ್ತಾ ಇದ್ದಾರೆ, ಸಂಘವನ್ನ ಟೀಕೆ ಮಾಡ್ತಾ ಇದ್ದಾರೆ. ನನ್ನ ಮೇಲೆ ಕೂಡ ಸಾಕಷ್ಟು ಒತ್ತಡ ಇದೆ. ಸರ್ಕಾರದ ಜೊತೆ ಏನಾದ್ರು ಹೊಂದಾಣಿಕೆ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ಆರೋಪವನ್ನು ನಮ್ಮ ನೌಕರರು ಮಾಡ್ತಾ ಇದ್ದಾರೆ. ಆ ಆರೋಪವನ್ನು ಒಪ್ಕೊಳ್ಳಿಕ್ಕೆ ನಾನು ರೆಡಿ ಇಲ್ಲ. ನಾವು ತೀರ್ಮಾನ ಮಾಡ್ತಾ ಇದ್ದೇವೆ. ಇದೇ ಜುಲೈ ತಿಂಗಳ 29ರಿಂದ ಈ ರಾಜ್ಯದ ಸರ್ಕಾರಿ ನೌಕರರು ಶಾಲಾ, ಕಾಲೇಜ್, ಕಚೇರಿ, hospital, commercial tax, excise, revenue, sub registrar, RTO ಆಫೀಸಿಂದ ಹಿಡಿದು ಯಾವುದೇ ನೌಕರರು ಕೂಡ ಕರ್ತವ್ಯಕ್ಕೆ ಗೈರು ಹಾಜರಾಗೋದ್ರ ಮುಖಾಂತರ ಈ ಹೋರಾಟವನ್ನು ಮಾಡ್ತೇವೆ ಎನ್ನುವಂತ ಸಂದೇಶವನ್ನ ಸರ್ಕಾರಕ್ಕೆ ಕೊಟ್ಟಿದ್ದೇವೆ ಅನ್ನುವಂಥದ್ದನ್ನು ಹೇಳಿಕೆ ಬಯಸ್ತೇನೆ.
ಪ್ರಶ್ನೆ ಇಲ್ಲ. ಅನಿವಾರ್ಯ ನಮ್ಮ ಸಂಘಟನೆ ಮುಂದೆ ಮಾತುಕತೆ, ಚರ್ಚೆ, ಸಂಧಾನಗಳು ಮುಗಿದ ಮೇಲೆ ಹೋರಾಟ ಅನ್ನುವಂಥದ್ದು ಅನಿವಾರ್ಯ ಅಸ್ತ್ರ ಆಗ್ತದೆ. ನಾವು ಸರ್ಕಾರವನ್ನ ಟೀಕೆ ಮಾಡಲ್ಲ, ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗೋದಿಲ್ಲ. ಯಾರು ಕೂಡ ತಮ್ಮ ಶಾಲಾ ಕಾಲೇಜ್ ಕಚೇರಿಗೆ ಹೋಗದೆ ತಮ್ಮ ಮನೆಯಲ್ಲೇ ಕೂಡ ಆ ಅಸಹಕಾರವನ್ನು ತೋರಿಸುವ ಮುಖಾಂತರ ಈ ಹೋರಾಟವನ್ನು ಮಾಡಬೇಕು ಅನ್ನುವಂಥ ತೀರ್ಮಾನದಲ್ಲಿ mysuru ಜಿಲ್ಲೆ ಎಲ್ಲ ನೌಕರರು ಕೂಡ ಪ್ರತಿಯೊಬ್ಬರು ಕೂಡ ಇದಕ್ಕೆ ಕೈ ಜೋಡಿಸ್ತೀರಾ ಅನ್ನುವಂತ ವಿಶ್ವಾಸದ ಮಾತು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರೂ ಕೈ ಜೋಡಿಸ್ತೀರಾ ತಾನೇ? ಜೋರಾಗಿ ಹೇಳ್ರಿ, ಕೈ ಜೋಡಿಸ್ತೀರಾ ತಾನೇ? ಎಸ್, ತುಂಬಾ ಸಂತೋಷ. ಇವತ್ತು ಕಷ್ಟ, ನೀವೇನಾದ್ರೂ ಕೂಡ ಹೋರಾಟ ಮಾಡಿ ನಾವು ಬೆನಿಫಿಟ್ ತಗೊಳ್ಳಿಲ್ಲ ಅಂದ್ರೆ ಲಕ್ಷಾಂತರ ರೂಪಾಯಿ ನಾವು ಕಳ್ಕೊಳ್ಬೇಕಾಗ್ತದೆ. ಹಾಗೆ NPS OPS ಆಗ್ಬೇಕು. ನ್ಯೂ ಪೆನ್ಷನ್ ಸ್ಕೀಮ್ ಅನ್ನು ಸರ್ಕಾರ ಹಿಂದೆ ಜಾರಿಗೆ ತಂತು 2006ರಿಂದ 2.5 ಲಕ್ಷ ಜನ NPS ನೌಕರಿದ್ದಾರೆ. OPS ಆಗಿಲ್ಲ ಅವ್ರಿಗೆ. ಅವರ ಕೌಟುಂಬಿಕ ಬದುಕು ಕಷ್ಟದಿಂದ ಕೂಡಿದೆ. ರಿಟೈರ್ ಆದ್ಮೇಲೆ 1,500-2,000 ಪೆನ್ಷನ್ ಬರ್ತದೆ. ಆ ಪಿಡಿಗಾಸು ತಗೊಂಡು ನೆಮ್ಮದಿಯ ಬದುಕನ್ನು ಸಾಧಿಸಲಿಕ್ಕೆ ಸಾಧ್ಯ ಇಲ್ಲ. ಅನೇಕ ಜನ ರಿಟೈರ್ಡ್ ಆದರೂ ಪ್ರೈವೇಟ್ ಸೆಕ್ಟರ್ ಅಲ್ಲಿ 10-15 ಸಾವಿರಕ್ಕೆ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರಿ ನೌಕರು. ಇದು ನಿಜವಾದ ಶೋಷಣೆ. ಇದು ಶೋಷಣೆ ಅಲ್ಲ ತಾನೆ? ಒಪ್ಕೊಳ್ಬೇಕಿದು ನಿಜವಾದ ಶೋಷಣೆ. ಇವತ್ತು ನಮ್ಮ ನೌಕರರಿಗೆ ಸ್ವಾಭಿಮಾನದ ಬದುಕು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕರಪ್ಷನ್ಗೆ ಇಂಟರ್ವ್ಯೂ ಆಗ್ತಾನೆ ಅವನು. ಯಾಕಂದ್ರೆ ಮುಂದೆ ನನಗೆ ಪೆನ್ಷನ್ ಸಿಗೋದಿಲ್ಲ, ನಾನು ಒಂದಿಷ್ಟೇನೋ ತಗೊಂಡ್ರೆ ಬದುಕು ಕಟ್ಕೊಳ್ಬೇಕು, ಸುಮ್ಮನೆ ಹೆಸರಿಗೆ ಸರ್ಕಾರಿ ನೌಕರಿ ಅನ್ನುವಂಥದ್ದು ಆಗ್ತದೆ. ಈಗಾಗಲೇ ನಾವು ಮಾರ್ಚ್ ತಿಂಗಳಲ್ಲಿ ಸರ್ಕಾರ ಒಂದು ಆದೇಶವನ್ನ ಮಾಡಿತ್ತು. 23ರಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡ್ತು. ಇವತ್ತು ಆ ಸಮಿತಿ ರಚನೆ ಆಗಿಲ್ಲ, ಬೇರೆ ರಾಜ್ಯಗಳಿಗೂ ಭೇಟಿ ನೀಡಿಲ್ಲ, ಒಂದೇ ಒಂದು ಸಭೆ ಮಾಡಿಲ್ಲ. ಸರ್ಕಾರಕ್ಕೆ 1 ವರ್ಷ 3 ತಿಂಗಳಾದ್ರೂ ಕೂಡ ಇವತ್ತಿನವರೆಗೆ ರಿಪೋರ್ಟ್ ಅನ್ನ ACS ನೇತೃತ್ವದ ಸಮಿತಿ ವರದಿಯನ್ನ ಕೊಟ್ಟಿಲ್ಲ. 1 ವರ್ಷ 4 ತಿಂಗಳಾಯ್ತು, ಏನ್ ಮಾಡ್ಬೇಕು? ಸರ್ಕಾರಿ ಆದೇಶವನ್ನು ಮಾಡಿ 1 ವರ್ಷ 4 ತಿಂಗಳು ಇವತ್ತಿನವರೆಗೂ ಜಾರಿ ಆಗಿಲ್ಲ. ಆ ಕಾರಣಕ್ಕಾಗಿ NPS OPS ಆಗಬೇಕು ಅನ್ನುವಂಥ ವಿಚಾರದಲ್ಲಿ ಒಂದು ದಿಟ್ಟ ನಿರ್ಧಾರವನ್ನು ಇವತ್ತು ಸಂಘಟನೆ ತೆಗೆದುಕೊಂಡು ಅದನ್ನು ಕೂಡ ಎರಡನೇ ವಿಷಯವಾಗಿ ತೆಗೆದುಕೊಂಡಿದೆ. ಮೂರನೇ ವಿಚಾರ, ಈ ರಾಜ್ಯದ ಸರ್ಕಾರಿ ನೌಕರರಿಗೆ ಆರೋಗ್ಯ ಯೋಜನೆಯನ್ನು ಜಾರಿಗೆ ತರುವಂತದ್ದು. ಈ ರಾಜ್ಯದಲ್ಲಿ 6 ಲಕ್ಷ ಸರ್ಕಾರಿ ನೌಕರರು, ಅವರ ಫ್ಯಾಮಿಲಿ ಸೇರಿ 25 ಲಕ್ಷ ಜನ. ಯಾರಿಗೋ ಕಿಡ್ನಿ, ಕ್ಯಾನ್ಸರ್, ಹಾರ್ಟ್ ಅಟ್ಯಾಕ್ ಆದ್ರೆ 20, 25, 30 ಲಕ್ಷ ಬಿಲ್ ಆಗುತ್ತೆ. ರೀ, ಒಬ್ಬ ಡ್ರೈವರ್, ಒಬ್ಬ ಸಿ ದರ್ಜೆ, ಒಬ್ಬ ಡಿ ಗ್ರೂಪ್ ನೌಕರ 15 ಲಕ್ಷ ಬಿಲ್ ಅವ್ರ ಫ್ಯಾಮಿಲಿಗಾದ್ರೆ ಮುಗಿತು, ಅವನ ಲೈಫೇ ಎಂಡ್ ಆಗ್ಬಿಡುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.